ಜಮೀರ್ ಖಾನ್ಗೆ ರೈತರು ಮತ್ತೆ ಬೆಂಕಿ ಹಚ್ಚುತ್ತಿರುವ ಜಮೀರ್ ಖಾನ್ಗೆ ರದ್ದು ಮಾಡಿ ರದ್ದು ಮಾಡಿ ರದ್ದು ಮಾಡಿ ಮಾಡಿ ರೈತರಿಗೆ ಮೋಸ ಮಾಡುತ್ತಿರುವ ಜಮೀರ್ ಖಾನ್ಗೆ ರೈತರಿಗೆ ವಂಚನೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬಳ್ಳಾರಿ ಜಿಲ್ಲೆಯ ರೈತರಿಗೆ ಆಸ್ತಿಗಳನ್ನು ಕಬಳಿಸ್ತಾ ಇರುವಂತ ಜಿಲ್ಲಾಡಳಿತಕ್ಕೆ

ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರೈತರು ಮತ್ತು ಪಾರ್ಕಿ ಇವತ್ತು ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತಾ ಹಾಗಾಗಿ ಹಂಗಾಗಿ ಇವತ್ತು ಈ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಒಂದು ಕಡೆ ನಮ್ಮೆಲ್ಲರೂ ಕೂಡ ಬೆಳಿಗ್ಗೆ ಎದ್ರೆ ನಮಗೆ ಪಾಣಿಯಲ್ಲಿ ನಮ್ಮ ಹೆಸರು ಇದೆ ಇಲ್ಲ ಅನ್ನೋದನ್ನು ನೋಡ್ಕೊಂಡಂತ ಪರಿಸ್ಥಿತಿಯನ್ನು ನಮಗೆ ತಂದಿಟ್ಟಿದ್ದಾರೆ ಒಂದು ಕಡೆ ಇವತ್ತು ಈ ಸರ್ಕಾರ ಅನ್ನೋಂಥದ್ದು ಏನು ಸಂವಿಧಾನ ಬದ್ಧವಾದಂತಹ ಸರ್ಕಾರನ ಇಲ್ಲಿದ್ರೆ ಚುನಾಯಿತ ಬದ್ಧ ಬದ್ಧವಾದಂತಹ ಸರ್ಕಾರ ಅಂತೇಳಿ ಒಂದು ಗೊತ್ತಾಗ್ತಾ ಇಲ್ಲ ಹಂಗಾಗಿ ಇವತ್ತು ನೋಡ್ತಾ ಇದ್ರೆ ನಾವು ನಮ್ಮ ಹೈದರಾಬಾದ್ ಕರ್ನಾಟಕದ ಜನರು ಪ್ರಜಾಕೃತನಿಂದ ಕೂಡ ನಾವು ರಾಜಕಾರಣ ನೋಡ್ಕೊಂತ ಬಂದ್ವಿ ಅವತ್ತಿನ ಹೋರಾಟಗಳನ್ನು ಕೂಡ ನಾವು ನೋಡ್ಕೊಂತ ಬಂದಿದ್ದೀವಿ ಪ್ರಜಾಕ್ರ ಕಾಲದಲ್ಲಿ ಆಗಿರ್ಬೋದು ನಿಜಾಮ್ರ ಕಾಲದಲ್ಲಿ ಆಗಿರ್ಬೋದು ನವಾಬ್ರ ಕಾಲದಲ್ಲಿ ಆಗಿರ್ಬೋದು ಇವತ್ತು ಅವೆಲ್ಲೂ ಕೂಡ ಮೀರಿಸುವಂಥ ಕೆಲಸ ಇವತ್ತಿನ ಈ ಸರ್ಕಾರ ತಿಗಳ ಸರ್ಕಾರ ಇವತ್ತು ಮಾಡ್ತಾ ಇತ್ತು ಹಂಗ ಇವತ್ತು ಈ ಸರ್ಕಾರಕ್ಕೆ ನಾನು ಏನು ಎಲ್ಲ ರಥ ರೈ ರೈತರ ಆಸ್ತಿಯನ್ನು ಮಠಮಾನ್ಯಗಳ ಆಸ್ತಿಯನ್ನು ಜೊತೆಲೆ ಎರಡನೇ ಶತಮಾನ ಐದನೇ ಶತಮಾನ ಹನ್ನೆರಡನೇ ಶತಮಾನದಲ್ಲಿದ್ದಂತ ಎಲ್ಲ ಆಸ್ತಿಗಳನ್ನು ಒಂದು ಕಡೆ ವಕ್ಸ್ ಹೆಸರು ಮೇಲೆ ನೋಂದಾಯಣಿಯನ್ನು ಆಗ್ತಾ ಇತ್ತು ಇವತ್ತು ನಮ್ಮೆಲ್ಲರೂ ಕೂಡ ಇದು ಪ್ರಾಣದ ಕೈಗಳು ಯಾರು ಅನ್ನೋದು ಕೂಡ ನಮಗೆ ದೃಶ್ಯದನ್ನು ಅವಶ್ಯಕ ನಾವೇ ಹಾಕೋಬೇಕಾಗಿತ್ತು ಒಂದು ಕಡೆ ಜಿಲ್ಲಾ ಮಂತ್ರಿಗಳಾದಂತ ಸನ್ಮಾನ್ಯ ಜಮೀರ್ ಅಹಮದ್ ಅವರು ಕೂಡ ಅವರು ಒಂದು ರೀತಿ ಅಂದ್ರೆ ಅವ್ರೆಲ್ಲ ಒಂದು ಕಡೆ ಮಾಧ್ಯಮಗಳಲ್ಲಿ ನೋಡಿಸ್ತಾ ಇದ್ರು ಎಲ್ಲ ಒಂದು ಕಡೆ ಅವರು ನೋಡಿಸುವಂತ ಟೈಮಲ್ಲಿ ವರ್ಕ್ಸ್ ಆಸ್ತಿ ಏನಿದೆ ಅದನ್ನು ಬಣ್ಣ ಹಚ್ಚಿ ಆ ಬಣ್ಣ ಹಚ್ಚಿ ಎಲ್ಲರಿಗೂ ಜನರಿಗೆ ನೋಡಿಸ್ತಾ ಇರೋ ನಮ್ಮನೆಲ್ಲಾರನ್ನೂ ಕೂಡ ಯಾವ ರೀತಿಯಲ್ಲಿ ಉಲ್ಲೇಖನ ಮಾಡಿದ್ವಿ ಅಂದರೆ ನಮ್ಮ ಸಹಿತಾರುಗಳು ಅಂದರೆ ನಾವು ಯಾರನ್ನ ಯಾರು ವಿರೋಧ ಮಾಡ್ತಾ ಇದ್ವೋ ಮಠಮಾನ್ಯಗಳ ಆಸ್ತಿಯನ್ನು ಇವತ್ತು ವಕ್ ನೋಂದಣಿ ನೋಂದಾಣಿ ಏನು ಹೋರಾಟವನ್ನು ಮಾಡ್ತಾ ಇದ್ವೋ ಇವತ್ತು ನಾವೆಲ್ಲ ರೈತರ ಆಸ್ತಿಗಳನ್ನು ಏನು ನೋಂದಾಣಿ ಮಾಡಿ ಏನು ಹೋರಾಟವನ್ನು ಮಾಡ್ತಾ ಇದ್ವೋ ಈ ಹೋರಾಟ ಮಾಡಂಥ ಜನರೆಲ್ಲರೂ ಕೂಡ ನಾವೆಲ್ಲರಿಗೂ ಸಹಿತಾರೋ ಅಂದ್ರೆ ನಾವು ತರ ಕಾಣ್ತಿದೀವಿ ಸೈತಾನುಗಳು ಬೈಗಿಡಬೇಕಂದ್ರೆ ನಮ್ಮ ಪರೋಕ್ಷವಾಗಿ ನಮ್ಮನ್ನೆಲ್ಲ ಕೂಡ ಸೈತಾನುಗಳು ಜಮೀರ್ ಅಹಮದ್ ಖಾನ್ ಅವರು ಜಿಲ್ಲಾ ಮಂತ್ರಿಗಳು ಮಾತಾಡ್ತಾರೆ ನೋಡ್ರಿ ಇವತ್ತು ಎಂತ ಅವ್ರ ದೌಕ ನೋಡ್ರಿ ಇವತ್ತು ಒಂದು ಕಡೆ ನಮಗೆ ನಮ್ಮ ಆಸ್ ಕೂಡ ಬೆಳಗ್ಗೆದ್ರೆ ಸಾಕು ವಕ್ ಮೇಲೆ ನೋಂದಾಡಿ